ನಾವು ಕಣ್ಣ ಮುಚ್ಚಾಲೆ ಆಟ ಆಡೋಣ. ನಮ್ಮ ಪ್ರೇಮ ಕಾವ್ಯ ತಂಡದಿಂದ ಕೇವಲ ನಾಲ್ಕೇ ನಾಲ್ಕು ಪ್ರಶ್ನೆಗಳನ್ನ ಮಾಧ್ಯಮ ಮಿತ್ರರೇ ನಿಮಗ್ ಕೇಳ್ತಾರೆ. ಯಾಕಂದ್ರೆ ನಮ್ಮ ಪಾತ್ರಗಳಿಗೆ ಗೊಂದಲಗಳಿದೆ, ಅದಕ್ಕೆಲ್ಲ ಪರಿಹಾರ ನಿಮ್ಮ ಹತ್ರ ಇದೆ. ಇದಾದ ನಂತರ ನಿಮ್ಮ ಕ್ವಶನ್ಗಳನ್ನ ನಮ್ಮ ಪ್ರೇಮ ಕಾವ್ಯ ತಂಡಕ್ಕೆ ಕೇಳಬಹುದು. ಈಗ ಪಾತ್ರಗಳ ಪ್ರಶ್ನೆಗೆ ಪತ್ರಕರ್ತರ ಉತ್ತರ.
ಆ, ನನ್ನ ಹೆಸರು ಪ್ರಿಯಾಂಕಾ, ನ್ಯೂಸ್ ಫಸ್ಟ್ ಇಂದ. ಪ್ರಶ್ನೆ ಇನ್ನೊಂದ್ಸರಿ ಕೇಳಿ.
ಓಕೆ, ಪ್ರಶ್ನೆ, ಮದುವೆ ಅನ್ನೋದು ನಾವೇ ನಿರ್ಧಾರ ಮಾಡೋದಾ ಅಥವಾ ದೇವರೇ ಸ್ವರ್ಗದಲ್ಲಿ ನಿಶ್ಚಯ ಮಾಡಿ ಕಳಿಸಿರ್ತಾನ?
ಖಂಡಿತ ಈ ಪ್ರಶ್ನೆ ರಾಂಗ್ ಪರ್ಸನ್ ಕೇಳಿದ್ದೀರಾ ಅನ್ಸುತ್ತೆ ನೀವು. ನಾನಿನ್ನೂ ಮದ್ವೆ ಆಗಿಲ್ಲ.
ಹೌದಾ? ಅಲ್ಲ, ಅದೊಂದು ಅಭಿಪ್ರಾಯ ಇರುತ್ತಲ್ವಾ?
ಆದ್ರೂ ಈ ಪ್ರಶ್ನೆಗೆ ಉತ್ತರ ಕೊಡೋದಂದ್ರೆ ಒಂದು ತಮಾಷೆ ವಿಚಾರ ಇದೆ.
ಹ್ಮ್.
ಅಂದ್ರೆ ದೇವ್ರು ಮೇಲೆ ಸ್ವರ್ಗದಲ್ಲಿ ನಿಶ್ಚಯ ಮಾಡ್ಬಿಟ್ಟು ಕಲ್ಯಾಣ ಮಂಟಪ ನಾವಿಲ್ಲಿ ಬುಕ್ ಮಾಡ್ಕೋತೀವ ಅಂತ ಒಂದ್ ಕ್ವೆಶನ್ ಇದೆಲ್ಲ, ಆ ಥರ. ನನ್ನ ಪ್ರಕಾರ ದೇವ್ರ ಅಲ್ಲಿ ಸಿಂಕ್ ಲಿಂಕ್ ಮಾಡಿದ್ರೇನೆ ನಾವಿಲ್ಲಿ ಸಿಂಕ್ ಆಗ್ತೀವಿ ಅನ್ನೋದು ನನ್ನ ಒಂದು ಉತ್ತರ.
Nice.
ಯಾಕಂದ್ರೆ ನಾನು ಡೆಸ್ಟಿನಿನ ನಂಬ್ತೀನಿ. ಸೊ ಆ ಪ್ರೀತಿ ಸಂಗಾತಿ ನಡುವೆ ಆ ಸಂಪ್ರೀತಿ ಅರಳ್ಬೇಕು ಅಂತಂದ್ರೆ ಆ, ಸಾಂಗತ್ಯದ ಸವಿ ಸವಿ ಬೇಕಂತೆ. ಸೊ ಹಂಗಾಗಿ ದೇವ್ರು ಖಂಡಿತ ಆ, ಸ್ವರ್ಗದಲ್ಲೇ ನಿಶ್ಚಯ ಮಾಡಿರೋ ಜೋಡಿ ಇಲ್ಲಿ ಜೋಡಿ ಆಗ್ತಾರೆ ಅನ್ನೋದನ್ನ ನಾನು ನಂಬ್ತೀನಿ. ಹಂಗೆ ಆ, ಶ್ರೀರಾಮ್ ಮತ್ತೆ ಪ್ರೇಮ ಏನು ಈ ಜೋಡಿ ಇದೆಯಲ್ಲ, ಇದೇ ತರ ನನ್ನ ಮನೆಯಲ್ಲಿ ನನ್ನ ರಿಲೇಟಿವ್ದು ನಡೆದಿದೆ ಆಕ್ಚುಲಿ, ಬೈಲಹೊಂಗಲ ಹತ್ರ ಬೆಳವಾಡಿ ಅಂತ. ಸೊ ಅಲ್ಲಿ ಇರೋದು ನನ್ನ ಅಂಕಲ್ ಅಂಡ್ ಆಂಟಿ. ಆಂಟಿ ಬಂದು ಶಾಲೆ ಹತ್ರಕ್ಕೂ ಸುಳ್ದಿಲ್ಲ, ಆದ್ರೆ ಅಂಕಲ್ ಡಾಕ್ಟ್ರು. ಇದು ನಲ್ವತ್ತು ವರ್ಷದ ಹಿಂದೆ ಆಗಿರೋ ಮದುವೆ ಇದು.
Oh wow,
ಖಂಡಿತ ನಂಗೆ ಇದು ಪ್ರೋಮೋ ನೋಡ್ತಿರ್ಬೇಕಾದ್ರೆ ನೆನ್ಪಿಗೆ ಬಂತು. ಸೊ ಖಂಡಿತ ನನ್ನ ಪ್ರಕಾರ ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ ಮದುವೆ. Thank you.
thank you, thank you. ನಿಮ್ಮ ಉತ್ತರ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು, ಮನ್ಸಿಗೆ ನಾಟೋ ಥರ ಇತ್ತು.
ತುಂಬಾ ಅದ್ಭುತವಾಗಿ ಹೇಳಿದ್ರಿ.
ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಕುಮಾರ್ ಅಂತ.
ನಾನೊಬ್ಬ ಡಾಕ್ಟರ್ ಆಗಿ ಕೇಳ್ತಾ ಇದ್ದೀನಿ. ಸಿ, ಡಾಕ್ಟರ್ ಅಂದ್ರೆ ಎರಡು ಆಪ್ಷನ್ಸ್ ಇರುತ್ತೆ. ಒಂದು, ಅವನು ಹೊರಗಡೆ ಒಂದು ಎಸ್ಟಾಬ್ಲಿಷ್ ಆಗಿರೋ ಹಾಸ್ಪಿಟಲ್ ಅಲ್ಲಿ ಒಂದೊಳ್ಳೆ ಕೆರಿಯರ್ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಒಂದೊಳ್ಳೆ ಸ್ಯಾಲ್ರಿಗೋಸ್ಕರ ವರ್ಕ್ ಮಾಡುವಂತ ಡಾಕ್ಟ್ರು ಒಂದು. ಇನ್ನೊಂದು, ತನ್ನ ಹಳ್ಳಿಗೆ ಬಂದು, ಅಂದ್ರೆ ತಾನು ಹುಟ್ಟಿದ ಹಳ್ಳಿ ಹಳ್ಳಿಗೆ ಬಂದು ಅಲ್ಲಿ ಜನಗಳ ಸೇವೆ ಮಾಡುವಂತ ಡಾಕ್ಟ್ರು ಒಂದು. ಸೊ ನಿಮ್ಗೆ ಈ ರೀತಿ ಸಿಚುವೇಶನ್ ಬಂದ್ರೆ ನೀವ್ ಎರಡರಲ್ಲಿ ಯಾವ್ದನ್ನ ಆಯ್ಕೆ ಮಾಡ್ಕೊಂತೀರಾ?
ಫಸ್ಟ್ ಹೇಳ್ಬೇಕಂದ್ರೆ ನಾನು ನನ್ನ ರಿಯಲ್ ಲೈಫಲ್ಲಿ ಕೂಡ ನಾನು ಡಾಕ್ಟರ್ ಆಗಬೇಕು ಅಂತ ಕನ್ಸ್ಕೊಂಡಿದ್ದೆ, ಬಟ್ ಕಾರಣಾಂತರಗಳಿಂದ ಆಗಿಲ್ಲ. ಮ್, ನನ್ನ ಒಪಿನಿಯನ್ ಏನಂದರೆ, ನಾವೆಲ್ಲೋ ಸಿಟಿಯಲ್ಲಿ ಎಲ್ಲ ಎಲ್ಲೋದ್ರೂ ನಾವು ಪಿ ಜನರಿಗೆ ಟ್ರೀಟ್ ಮಾಡಬೇಕು. ಬಟ್ ನಾವು ಹುಟ್ಟು ಬೆಳೆದಿರೋ ಊರಲ್ಲಿ ಟ್ರೀಟ್ ಮಾಡಿದ್ರೆ ನಮ್ಮ ಜನ, ಓ ನಾವು ಬೆಳೆಸಿದ ಮಗು, ನಮ್ಮ ಜೊತೆ ಬೆಳೆದಿದ್ದ ಮಗು ಅಂತ ತುಂಬ ಖುಷಿ ಪಡ್ತಾರೆ. ಸೊ ನನ್ನ ಪ್ರಕಾರ ಆ, ಹುಟ್ಟಿ ಬೆಳೆದಿದ್ದ ಊರಲ್ಲೇ.
ಅಂದ್ರೆ ನಿಮಗೆ ದುಡ್ಡು ಮುಖ್ಯ ಅಲ್ಲ, ಕೆರಿಯರ್ ಮುಖ್ಯ ಅಲ್ಲ ಅಂತನಾ?
ದುಡ್ಡುಗಿಂತ ಪ್ರೀತಿನೂ ಮುಖ್ಯ ಅಲ್ವಾ ಸರ್?
ದುಡ್ಡಿಲ್ಲದೆ ಇರ್ಬೋದು ಅಂತನಾ?
ಎಲ್ಲದಕ್ಕೂ ದುಡ್ಡೇ ಮುಖ್ಯ ಅಂತ ಅಲ್ವಲ್ಲ, ಪ್ರೀತಿನೂ ಮುಖ್ಯ.
ಸೊ ನಿಮ್ಮ ಪ್ರಕಾರ ನೀವು ಹುಟ್ಟಿದ ಹಳ್ಳಿಲೇ ಬಂದು ಜನಗಳು ಸೇವೆ ಮಾಡಬೇಕು ಅಂತ. Thank you, thank you so much.
Sir, ಈಗ ನಾವೊಂದ್ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ತಾ ಇರ್ತೀವಿ, ಒಂದ್ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ತಿರ್ತೀವಿ. ಸೊ ಅದರಿಂದ ನಮಗ್ ತೊಂದರೆ ಆಗ್ತಿರುತ್ತೆ, ನಮ್ಮ ಪರ್ಸನಲ್ ಲೈಫ್ಗೆ ಎಫೆಕ್ಟ್ ಆಗ್ತಿರುತ್ತೆ, ನಮ್ಮ ಮನೇಲಿ ಇರೋರೆಲ್ಲ ಅದರಿಂದ ತೊಂದರೆಗೆ ಒಳಪಡ್ತಿರ್ತಾರೆ. ಇಂಥ ಟೈಮಲ್ಲಿ ನಾವೇನ್ ಮಾಡ್ಬೇಕು? ಮನೆಯವ್ರಿಗೋಸ್ಕರ ಇದನ್ನೆಲ್ಲ ಬಿಟ್ಟು ಸುಮ್ಮನೆ ಇರ್ಬೇಕಾ, ಅಥವಾ ನಮ್ಮಿಂದ ನಾಲ್ಕು ಜನ ಖುಷಿಯಾಗಿದ್ದಾರೆ ಅಂತ ನಾವೇನ್ ಮಾಡ್ತಿದ್ದೀರೋ ಅದನ್ನ ಕಂಟಿನ್ಯೂ ಮಾಡ್ಬೇಕಾ?
ಎರಡು ಬ್ಯಾಲೆನ್ಸ್ ಮಾಡಬೇಕು. ಮನೆಯವರು ಬೇಕು, ಫಸ್ಟ್ ಮನೆಯವರು ಬೇಕು.
ಹೌದು, ಬೇಕು ಸರ್. ಎರಡು ಹೆಂಗ್ ಬ್ಯಾಲೆನ್ಸ್ ಮಾಡೋದು ಅಂತ ಒಂಚೂರು ಹೇಳ್ಕೊಟ್ರೆ, because already ನಾನು ಹೊರಟ ಜಗಳ ಮಾಡ್ತೀನಿ, ರೌಡಿ ಅನ್ನೋ ತರ ಎಲ್ಲ ಮಾತಾಡ್ತಾ ಇದ್ದಾರೆ. ಸೊ ಸ್ವಲ್ಪ ಬ್ಯಾಲೆನ್ಸ್ ಹೆಂಗ್ ಮಾಡೋದು ಅಂತ ಹೇಳ್ಕೊಡಿ.
ಮನೇಲಿ ಪೀಸ್ ಆಫ್ ಇದ್ರೇನೆ ಆಚೆ ಕಡೆ ಎಲ್ಲ ಸರಿಯಾಗಿರುತ್ತೆ ಅದೊಂದು ಮನೆ.
ಅದೇ ಸರ್, ನೀವು ಬ್ಯಾಲೆನ್ಸ್ ಮಾಡೋದು ಹೇಳ್ಕೊಡಿ ಸರ್ ಪ್ಲೀಸ್. ಅಂದ್ರೆ ಹೊರಗಡೆ ಮಾಡೋದು ಮನೆಗೆ ಗೊತ್ತಾಗದೆ ಮಾಡೋದು ಅಂತ ಹೇಳ್ತಾ ಇದ್ದೀರಾ?
ಅದು ಎಲ್ಲದಕ್ಕೂ ಮನೆ ಸಪೋರ್ಟ್ ಇರಲೇಬೇಕು.
ಹಂಗಂತೀರಾ? ಓಕೆ ಸರ್, ಹಂಗಾದ್ರೆ ಮನೆಯವ್ರ ಮಾತನ್ನ ನಾನು ಮೀರಲ್ಲ.
ಅದೇ ಹಂಗೆ.
Thank you.
Thank you sir.
ಆಕಾಂಕ್ಷೆನೇ ಮುಖ್ಯ ಆಗತ್ತಾ ಅಥವಾ ಕುಟುಂಬ ತುಂಬಾ ಮುಖ್ಯ ಆಗತ್ತಾ, ಕುಟುಂಬದ ಜವಾಬ್ದಾರಿ ತುಂಬಾ ಮುಖ್ಯ ಆಗುತ್ತಾ ಅನ್ನೋದು ನನ್ನ ಪ್ರಶ್ನೆ. ಯಾವ್ದನ್ನ ಮೊದಲ ಮೊದಲು ಆಯ್ಕೆ ಮಾಡ್ಕೋಬೇಕಾಗತ್ತೆ?
ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ನನ್ನ ಒಂದು ಒಪಿನಿಯನ್ ಹೇಳಬೇಕು ಅಂದರೆ ಎರಡೂ ಕೂಡ ತುಂಬ ಮುಖ್ಯ ಆಗುತ್ತೆ. ಯಾಕಂದರೆ ನಾವು ತಂದೆ ತಾಯಿನ ವಿರೋಧ ಕಟ್ಕೊಂಡು ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ. ಹಂಗನ್ ಮಾತ್ರಕ್ಕೆ ಪ್ರತಿಯೊಂದು ಹೆಣ್ಣಿಗೂ ಕೂಡ ಒಂದು ಸಾಧನೆ ಮಾಡಬೇಕು, ಒಂದು ಗುರಿ ಅನ್ನೋದು ಇದ್ದೇ ಇರುತ್ತೆ. ಸೊ ನಾನು ಹೇಳಬೇಕಂದ್ರೆ ಇವಾಗ ಪ್ರತಿಯೊಂದು ಸೀರಿಯಲಲ್ಲಿ ಬರುವಂತಹ ಏನು ಫೀಮೇಲ್ ಲೀಡ್ ಏನಿರುತ್ತೆ ನೋಡಿ, ಸೊ ಅದು ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ಸ್ಫೂರ್ತಿ ಅಂತಾನೆ ಹೇಳ್ತೀನಿ. ಸೊ ಆ ಕಡೆಯಿಂದ ತಂದೆ ತಾಯಿನ ವಿರೋಧ ಕಟ್ಕೊಂಡು ನಾವು ಯಾವುದೇ ಸಾಧನೆ ಮಾಡೋಕ್ಕಾಗಲ್ಲ. ಹಾಗಂತ ಸಾಧನೆ ಮಾಡೋದನ್ನ ಅಥವಾ ನಮ್ಮ ಗುರಿ ಏನಿದೆ ಅದನ್ನ ಯಾವತ್ತೂ ಬಿಟ್ಕೊಡ್ಬಾರ್ದು. ಎರಡನ್ನ ಕೂಡ ಬ್ಯಾಲೆನ್ಸ್ ಮಾಡಿಕೊಂಡು ಮುಂದೆ ಹೋಗ್ಬೇಕು, ಆಗ್ಲೇ ನಮ್ಮ ಜೀವನ ಏನು ಕಂಪ್ಲೀಟ್ ಆಗೋದು. ಯಾಕಂದ್ರೆ ಒಂದ್ ಕಡೆಯಿಂದ ಇವಾಗ ಸ್ಟಾರ್ ನಟರೆಲ್ಲ ನೀವು ನೋಡಿರ್ಬೋದು, ಪ್ರತಿಯೊಬ್ರು ಕೂಡ ತಂದೆ ತಾಯಿನ ತುಂಬಾ ಪ್ರೀತಿಸ್ತಾರೆ. ಸೊ ಪ್ರತಿಯೊಬ್ರು ಕೂಡ ಪ್ರೀತಿಸ್ತಾರೆ. ಸೊ ಹಾಗಾಗಿ ನಾವೇನಾದ್ರೂ ಆ, ತಂದೆ ತಾಯಿಗೆ ವಿರೋಧ ಕಟ್ಕೊಂಡು ನಾವು ಒಂದ್ ಕೆಲಸ ಮಾಡ್ಬೇಕು ಅಂದ್ರೆ ಖಂಡಿತವಾಗ್ಲೂ ಆ ಕೆಲಸ ಆಗೋದಿಲ್ಲ. ಸೊ ಹಾಗಾಗಿ ಪ್ರತಿಯೊಂದು ಇಬ್ಬರನ್ನ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಜೀವನದಲ್ಲಿ ಮುಂದ್ಗಡೆ ಹೋಗ್ಬೇಕು ಅನ್ನೋದೇ ನನ್ನ ಒಪಿನಿಯನ್.
ಎರಡರಲ್ಲಿ ಒಂದನ್ನ ಚೂಸ್ ಮಾಡ್ಬೇಕು ಅಂದ್ರೆ ಏನ್ ಮಾಡ್ತೀರಾ? ಯಾ- ಆ, ಇದನ್ನ ಬಿಟ್ರೆ ಅದು ಸಿಗುತ್ತೆ, ಅದನ್ನ ಬಿಟ್ರೆ ಇದು ಸಿಗುತ್ತೆ ಅನ್ನೋ ರೀತಿ ಇದ್ರೆ ಏನ್ ಮಾಡ್ತೀರಾ?
ಖಂಡಿತವಾಗ್ಲೂ ತಂದೆ ತಾಯಿನ ನಮ್ಮ ಏನು ಫ್ಯಾಮಿಲಿ ಜವಾಬ್ದಾರಿನೇ ಒಪ್ಕೋತೀನಿ. Because ಏನಕ್ಕಂದ್ರೆ ನಮ್ಮ ಕನ್ಸನ್ನ ಅವ್ರು ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ ನಂದು.
ಆ, ಹಾಗಿದ್ರೆ ನಿಮ್ಮ ಕನಸು ಮಹತ್ವಾಕಾಂಕ್ಷೆನೆಲ್ಲ ಬಿಟ್ಕೊಟ್ಟು ಬಿಡ್ತೀರಾ?
ಇಲ್ಲ, ನಮ್ಮ ಕನಸು ಮಹತ್ವಾಕಾಂಕ್ಷೆಗೆ ಖಂಡಿತವಾಗ್ಲೂ ನನ್ನ ತಂದೆ ತಾಯಿ, ನಮ್ಮ ತಂದೆ ತಾಯಿ ಸಪೋರ್ಟ್ ಮಾಡ್ತಾರೆ ಅನ್ನೋ ಬಲವಾದ ನಂಬಿಕೆ ಇದೆ ನನಗೆ.
That's ಅಂತ ತಂದೆ ತಾಯಂದ್ರಿದ್ರೆ ಎಲ್ರಿಗೂ ಅಂತ ತಂದೆ ತಾಯಂದ್ರೆ ಸಿಗ್ಬೇಕು. ಸೊ ಎಲ್ರಿಗೂ ಹಾಗೆ ಸಿಗ್ಲಿ ಅಂತ ನಾನು ವಿಶ್ ಮಾಡ್ತೀನಿ.
Thank you, thank you so much.
ಮೊದಲೇ ಸೂಪರ್ ಅಂತ ಅವರೇ ಹೇಳ್ಕೊಂಡ್ಬಿಟ್ರು, ಅದನ್ನು ಪ್ರೇಕ್ಷಕ ಹೇಳಬೇಕು. ನಿಮ್ಮದು ನೀವೇ ತಟ್ಕೊಂಡಿದ್ದೀರ, ಇದು ಒಳ್ಳೆ ಒಳ್ಳೆ ಗುಣನೇ ಅದು. ಪ್ರತಿಯೊಬ್ಬರಿಗೂ ಅವರವರ ಕ್ರಿಯಾಶೀಲತೆ ಮೇಲೆ ದೊಡ್ಡ ಭರ ಭರವಸೆಗಳಿರುತ್ತೆ. ಆದರೆ ಪ್ರೇಕ್ಷಕ ಅದನ್ನು ನಿರ್ಧರಿಸ್ಬೇಕು. ಆಮೇಲೆ ಒಂದು ಪ್ರಾಜೆಕ್ಟ್ ಮಾಡುವಾಗ ಒಂದು ಹುಡುಗಿ ಅಲ್ಲಿ ಅವ್ರ ಪ್ರಾಜೆಕ್ಟನ್ನೇ ನುಂಗಾಕ್ತಾನೆ ಅವನು, ಹೀರೋ ಹೀರೋನ ವಿಲನ ಗೊತ್ತಿಲ್ಲ, ನುಂಗಾಕ್ತಾನೆ. ಇಂಥ ಕಲ್ಪನೆಗಳೆಲ್ಲ ಹೇಗೆ ಬರುತ್ತೆ ನಿಮಗೆ? ಇದೆಲ್ಲ ಒಳ್ಳೇದಾ? ಸಮಾಜಕ್ಕೆ ಏನು ಕೊಡ್ತೀರಿ, ಕೊಡುಗೆ ನೀಡ್ತೀರಾ ಆ ಮೂಲಕ?
Yes sir, thank you sir. First ನಾನು ನನ್ನ ಪ್ರಾಜೆಕ್ಟ್ ಚೆನ್ನಾಗಿದೆ ಅಂತ ಹೇಳಿದ ಉದ್ದೇಶ, ಪ್ರಾಜೆಕ್ಟ್ ತುಂಬ ಚೆನ್ನಾಗಾಗಿದೆ. ಆಮೇಲೆ ಕಥೆನೂ ಕೂಡ ಲೈಕ್ ತುಂಬ ಅದ್ಭುತ ಅಲ್ಲ, ವೆರಿ ಸಿಂಪಲ್ ಕತೆ, ಸ್ವೀಟ್ ಆಗಿದೆ. ಬಟ್ ಕ್ಯಾರೆಕ್ಟರ್ಸು ಮತ್ತು ಕ್ಯಾರೆಕ್ಟರೈಸೇಷನ್ಸು ತುಂಬ ಚೆನ್ನಾಗಿರೋದ್ರಿಂದ ಕತೆ ತುಂಬ ಅದ್ಭುತ ಅನಿಸುತ್ತೆ ನಿಮಗೆ. ಆ ಒಂದು ಉದ್ದೇಶದಿಂದ ನಾನು ಹೇಳಿದೆ. ಸೊ ಇದು ನಾನು ಹಲವಾರು ಬಾರಿ ಲಾಟ್ ಆಫ್ ಎಪಿಸೋಡ್ಸ್ ಡೈರೆಕ್ಟ್ ಮಾಡಿ ಎಲ್ಲ ಫೈನಲ್ ಎಡಿಟ್ ಮಾಡಿ ನೋಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಆ ಒಂದು ಉದ್ದೇಶಕ್ಕೆ ನಾನು ತುಂಬ ಚೆನ್ನಾಗಿದೆ ಅಂತ ಹೇಳಿದೆ. ಇನ್ನು ನಿಮ್ಮ ಎರಡನೇ ಪ್ರಶ್ನೆಗೆ, ಇದರಲ್ಲಿ ಕಾನ್ಸ್ಪಿರಸಿ ಖಂಡಿತ ಎಲ್ಲ ಪ್ರಾಜೆಕ್ಟ್ಸ್ಗಳಲ್ಲೂ ಸಿನಿಮಾ ಆಗಲಿ, ಸೀರಿಯಲ್ ಆಗಲಿ, ಸೀರೀಸ್ ಆಗಲಿ ಎಲ್ಲದರಲ್ಲೂ ಇದ್ದೇ ಇರುತ್ತೆ. ಬಟ್ ನಾವು ಚೂಸ್ ಮಾಡಿರೋಂಥ ಕಥೆನಲ್ಲಿ ಯಾರೂ ವಿಲನ್ಸ್ ಇಲ್ಲ sir. Sequence and situations make them to play their role. So sometimes positive ಇದ್ದವರು ನೆಗೆಟಿವ್ ಆಗ್ತಾರೆ, ನೆಗೆಟಿವ್ ಇದ್ದವರು ಪಾಸಿಟಿವ್ ಆಗ್ತಾರೆ. ಸೊ ಈ ಥರ ಕತೆ ಹೋಗುತ್ತೆ ಸರ್. ಇಲ್ಲಿ ಬೇರೆ ಯಾರೋ ಇನ್ನೊಂದು ವಿಲನ್ ಶೇಡ್, ನೆಗೆಟಿವ್ ಶೇಡ್ ಅವರೆಲ್ಲ ಬಂದು ಈ ನಾಲ್ಕು ಕ್ಯಾರೆಕ್ಟರ್ಗೆ ಡಿಸ್ಟರ್ಬ್ ಮಾಡೋದಂತಲ್ಲ. ಸೊ ಅವರವರೇ ಡಿಸ್ಟರ್ಬ್, ಗೊಂದಲಗಳು ಸ್ಟಾರ್ಟ್ ಆಗ್ತವೆ because of the situations.
ಪ್ರೇಮದ ಡೈಮೆನ್ಷನ್ನು ಯಾರು ನಿರ್ಧಾರ ಮಾಡ್ತಾರೆ? ಅದು ಬೇರೆನೇ ಇರುತ್ತೆ. ಪ್ರೇಮದ ಸ್ಪರ್ಶ, ಮತ್ತೊಂದು ಮಧುರ ಕಾವ್ಯ, ಈ ಥರದ್ದೇನೇನೋ ಇರುತ್ತೆ. ನೀವು ಈ ಸೀರಿಯಲ್ಗಳಲ್ಲಿ ಮಾಡುವಾಗ ಸಾಕಷ್ಟು ಮೌಢ್ಯಗಳನ್ನ ತುಂಬಿಡ್ತೀರ. ಯಾ ಯಾರೋ ಸ್ವಾಮೀಜಿ ಇರ್ತಾರೆ, ಅವ್ರನ್ನ ಕೇಳಬೇಕು, ಅವ್ರೇನೋ ಹೇಳ್ತಿರ್ತಾರೆ, ಅವ್ರು ಹೇಳ್ತಿರೋದೆಲ್ಲ ನಿಜ ಆಗುತ್ತೆ. ಈ ರೀತಿ ಮೌಢ್ಯ ಬಿತ್ತುವಂಥ ಕೆಲಸ ಯಾಕೆ ಆಗ್ತಾ ಇದೆ ಅಂತ ಒಂದು ಪ್ರಶ್ನೆ ಮೂಡುತ್ತೆ ಸಹಜವಾಗಿ. ಆಮೇಲೆ ಎರಡು ಮನಸ್ಸುಗಳ ಮಿಲನವನ್ನು ನೀವು ಸ್ವರ್ಗದಲ್ಲಿ ನಿರ್ಧಾರ ಮಾಡ್ತೀರಾ, ಅದು ಹೇಗೆ?
ಖಂಡಿತ ಸರ್, ನಾನು ದೇವರನ್ನ ನಂಬ್ತೀನಿ. ಸೃಷ್ಟಿ ಇದೆ ಅಂದರೆ ಸೃಷ್ಟಿಕರ್ತನೂ ಇದ್ದೇ ಇರ್ತಾನೆ. ಸೊ ಎಲ್ಲೋ ಒಂದು ಲಿಂಕ್, ಅವಾಗಲೇ ನಮ್ಮ ಫಸ್ಟ್ ನ್ಯೂಸ್ ಅವ್ರು ಹೇಳ್ದವರು, ಅಲ್ಲಿ ಲಿಂಕ್ ಇದ್ರೆ ಇಲ್ಲಿ ನಾವು ಸಿಂಕ್ ಆಗ್ತೀವಿ ಅಂತ. That is true sir.
ಧನ್ಯವಾದಗಳು. ಮುಂದಿನ ಪ್ರಶ್ನೆ.
ಸೇಮ್ ಇಲ್ಲೂ ಹೋಗುತ್ತಾ ಅಥವಾ ವೀಕ್ಷಕರು ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಆ ಥರ ಏನಾದ್ರು ಚೇಂಜಸ್ ಆಗ್ತಾ ಹೋಗುತ್ತಾ ಕತೆನಲ್ಲಿ?
ಮೇಡಮ್, ಇದು ರೀಮೇಕ್ ಅಲ್ಲ, ಇದು ನಮ್ಮ colorskannada network ಚಾನೆಲ್ದು ಒಂದು ಕಥೆ ಇದು. ಆ ಕಥೆನ ತಗೊಂಡು ಆ ಸೋಲ್ನ ನಾವು ಅರ್ಥ ಮಾಡಿಕೊಂಡು ಬೇರೆ ಬೇರೆ ಎಲಿಮೆಂಟ್ಸ್ ಮತ್ತು ಎಲಿವೇಶನ್ಸ್ ತುಂಬ್ತಾ ಹೋಗ್ತಾ ಇದ್ದೀವಿ. ಬಹುಶಃ ಯಾರು ಲೈಕ್ it's A remake ಅಂತ ಹೇಳಿರ್ಬೋದೇನೋ, ಬಟ್ ಇದು
ಸಿಂಧು ಭೈರವಿ ಸೀರಿಯಲ್ ಮತ್ತೆ ಇದಕ್ಕೂ ಲಿಂಕ್ ಇಲ್ವಾ?
ಇಲ್ಲ ಮೇಡಮ್, ಅದಕ್ಕೂ ಇದಕ್ಕೂ ಯಾವುದೇ ಥರದ ಲಿಂಕ್ ಇಲ್ಲ. ಕತೆ ಮಾತ್ರ ನಮ್ಮ ನೆಟ್ವರ್ಕಿಂದ ತಗೊಂಡು ಅದಕ್ಕೆ ನಮ್ಮ ನೇಟಿವಿಟಿಗೆ ಏನೇನು ಬೇಕು ಅಷ್ಟನ್ನೆಲ್ಲ ತುಂಬ್ತಾ ಹೋಗ್ತಾ ಇದ್ದೀವಿ.
Thank you.
ನೋಡಿದ್ದಾರೆ, ಇವಾಗ ರಗಡಾಗಿ ಬರ್ತಾ ಇದ್ದೀರಾ, ಆ ಪಾ ಪ್ರೋಮೋದಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಬಟ್ ಪಾತ್ರ ಮಾಡ್ಬೇಕಾದ್ರೆ ಚಾಲೆಂಜಸ್ ಇತ್ತಾ? ಜನ ಒಪ್ಕೋತಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಪಾತ್ರ ಮಾಡ್ಬೇಕಾದ್ರೆ ಚಾಲೆಂಜಸ್ ಅಂತೂ ಇರಲಿಲ್ಲ ಮೇಡಮ್, because ನಾನೊಬ್ಬ ಆರ್ಟಿಸ್ಟ್ ಆಗಿರೋದ್ರಿಂದ ನನಗೆ ಯಾವುದೇ ಪಾತ್ರ ಸಿಕ್ಕಿದ್ರು ನಾನು ಅದನ್ನ ಈಸಿಯಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕಾಗಿರೋದು ನನ್ನ ಕರ್ತವ್ಯ. ಸೊ ಅದನ್ನ ನಾನು ನಿಭಾಯಿಸ್ತಾ ಇದ್ದೀನಿ ಅಂತ ನಾನು ಅನ್ಕೋತೀನಿ. ಆ್ಯಂಡ್ ಇನ್ನೊಂದು ಪ್ರಶ್ನೆ ನೀವು ಕೇಳಿದ್ರಿ, ಸೊ ಜನ ಅಕ್ಸೆಪ್ಟ್ ಮಾಡ್ತಾರಾ ಅನ್ನೋ ಭಯ ಇದೆಯಾ ಏನು ಅಂತ. ಖಂಡಿತವಾಗ್ಲೂ ಆ ಭಯ ಇದೆ, because ಜನ ನನ್ನ ಸಾಕೇತಾಗಿ ನಾಲ್ಕೂವರೆ ವರ್ಷ ನೋಡಿದ್ದಾರೆ. ಆ್ಯಂಡ್ ಮನೆ ಮನೆಯಲ್ಲೂ ಆ, ಇದ್ರೆ ಸಾಕೇತ್ ಥರ ಒಬ್ಬ ಮಗ ಇರಬೇಕು ಅನ್ನೋದನ್ನ ಆ, ಎಲ್ಲರೂ ಹೇಳ್ತಿದ್ರು. ಲೈಕ್ ನಾನು ಎಲ್ಲೇ ಹೋದ್ರು ಎಲ್ಲೇ ಮೀಟ್ ಮಾಡಿದ್ರು. ಸೊ ಅದೊಂದು ಭಯ ಇದೆ. ಬಟ್ ಸ್ಟಿಲ್ ಮಹಾದೇವ ಏನು ಅವನು ರಗಡ್ಡು ಹೊರಟ ಅಷ್ಟೇ ಬಿಟ್ರೆ ಅವನ ಮನ್ಸು ತುಂಬಾ ಒಳ್ಳೇದು. ಅವನು ಏನೇ ಮಾಡಿದ್ರು ಒಳ್ಳೇದಕ್ಕೋಸ್ಕರನೇ ಮಾಡ್ತಾನೆ. ಆದ್ರೆ ಅವ್ನು ಮಾಡ್ತಿರೋ ರೀತಿ ಸ್ವಲ್ಪ ಒರಟಾದ ರೀತಿ ಅಷ್ಟೇ.
Thank you sir.
ಧನ್ಯವಾದ.
ಸರ್, ಈ ನಾಲ್ಕು ಕ್ಯಾರೆಕ್ಟರ್ ಬಿಟ್ಟು ಆ, ಸಂಗೀತ ಭಟ್ ಅವರು ಮಾಡ್ತಾ ಇದ್ದಾರೆ, ಲಕ್ಷ್ಮಿ ಸಿದ್ದಯ್ಯ ಅವ್ರು ಮಾಡ್ತಾ ಇದ್ದಾರೆ, ಆಮೇಲೆ ಗಿರೀಶ್ ಜತ್ತಿ ಅವ್ರು ಮಾಡ್ತಾ ಇದ್ದಾರೆ, ದಿವ್ಯಾ ಗೋಪಾಲ್, ಶ್ರೇಯಾ ಮತ್ತೆ ಪೂಜಾ ಕಟ್ಟೂರ್ ಅವರೆಲ್ಲ ಮಾಡ್ತಾ ಇದ್ದಾರೆ ಸರ್. ಅವ್ರಿಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಎಲಿವೇಶನ್ಸ್ ಇದೆ. ಅವರು ಲೈಕ್ ಅಪ್ಪ, ಅಮ್ಮ, ತಂಗಿ ಪಾತ್ರದಲ್ಲಿ ಎಲ್ಲರೂ ನಿಭಾಯಿಸ್ತಾ ಇದ್ದಾರೆ ಸರ್.